ದ್ರಾಕ್ಷಿ ಹಣ್ಣಿನಲ್ಲಿ ಹೇಗೆ ಸುಲಭವಾಗಿ ಮನೆಯಲ್ಲೇ ಒಣ ದ್ರಾಕ್ಷಿನ ಮಾಡ್ಕೋಬೋದಂತ ಇವತ್ತು ತೋರಿಸ್ತಾ ಇದ್ದೀನಿ, ಬನ್ನಿ. ಇವಾಗ ದ್ರಾಕ್ಷಿ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಹೊರಗಡೆ ತುಂಬ ಕಮ್ಮಿ ಬೆಲೆಗೆ ದ್ರಾಕ್ಷಿ ಹಣ್ಣು ಸಿಗ್ತಾ ಇದೆ. ಅದರಿಂದ ನಾವು ತುಂಬ ಸುಲಭವಾಗಿಯೇ ಒಣ ದ್ರಾಕ್ಷಿನ ಮಾಡಿಟ್ಕೊಳ್ಬೋದು. ಹೊರಗಡೆ ಒಣ ದ್ರಾಕ್ಷಿ ತುಂಬ ಕಾಸ್ಟ್ಲಿ ಇದೆ. ಈಗ ದ್ರಾಕ್ಷಿ ಹಣ್ಣು ಕೆ ಜಿ ಐವತ್ತು ರೂಪಾಯಿಗೆಲ್ಲ ಸಿಗ್ತಾ ಇದೆ. ನಾವು ಸುಲಭವಾಗಿಯೇ ತಂದು ಒಂದು ಕೆ ಜಿ ಹಸಿ ದ್ರಾಕ್ಷಿಯಿಂದ ಅರ್ಧ ಕೆ ಜಿ ಒಣ ದ್ರಾಕ್ಷಿನ ನೋಡಿ ಈ ಥರ ಒಣ ದ್ರಾಕ್ಷಿನ ರೆಡಿ ಮಾಡಿ ಇಟ್ಕೊಳ್ಬೋದು. ಅದು ಹೇಗೆ ಅಂತ ನೋಡೋಣ ಬನ್ನಿ. ದ್ರಾಕ್ಷಿನ ಸ್ವಲ್ಪ ನೀರು ಹಾಕಿಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿ ಕೆಮಿಕಲ್ ಹಾಕಿರೋದ್ರಿಂದ ಅಂಗಡಿಯಲ್ಲಿ ಕೆಮಿಕಲ್ ಹಾಕಿ ಮೇಲ್ಗಡೆ ವೈಟ್ ವೈಟು ಪೌಡ್ರ್ ಇರುತ್ತೆ, ಅದೆಲ್ಲ ಹೋಗೋ ತನಕ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ನೆನೆಸಿಟ್ರೂ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ತೊಟ್ಟುಗಳನ್ನ ತೆಗೆದು ಈ ಥರ ಉಪ್ಪಿನ ನೀರಲ್ಲಿ ಒಂದು ಐದು ನಿಮಿಷ ನೆನೆಸಿ ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಇಡ್ಲಿ ಪಾತ್ರೆಗೆ ಈ ಥರ ಜೋಡಿಸ್ಕೊಳ್ಳಿ. ಸ್ಟೀಮಲ್ಲಿ ಬೇಯಿಸಬೇಕು. ನೀವು ಈ ಥರ ಇಡ್ಲಿ ಪಾತ್ರೆ ಇಲ್ಲ ಅಂದರೆ ತೂತ ಇರೋ ಪಾತ್ರೆಯಲ್ಲಿ ಸ್ಟೀಮಲ್ಲಿ ಬೇಯಿಸ್ಕೋಬೋದು. ಇಡ್ಲಿ ಪಾತ್ರೆಗೆ ಕೆಳಗಡೆ ಸ್ವಲ್ಪ ನೀರು ಹಾಕಿ ಇಡ್ಲಿ ತಟ್ಟೆಗಳಿಗೆ ಈ ಥರ ದ್ರಾಕ್ಷಿ ಹಣ್ಣುಗಳನ್ನ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಒಂದು ಐದು ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಳ್ಳಿ. ದ್ರಾಕ್ಷಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಜಾಸ್ತಿ ಸಮಯ ಬೇಯಿಸಿದ್ರೆ ಒಡೆದೋಗುತ್ತೆ. ನೋಡಿ, ಈ ಕಲರ್ ಬರೋವರೆಗೂ ನೀವು ಟೈಮ್ ನೋಡ್ಕೊಂಡ್ರೆ ಐದು ನಿಮಿಷ. ನೀವು ಇಡ್ಲಿನ ಏಳು ನಿಮಿಷದವರೆಗೂ ಬೇಯಿಸ್ತೀವಲ್ವ, ದ್ರಾಕ್ಷಿನ ಐದರಿಂದ ಏಳು ನಿಮಿಷದೊಳಗೆ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಒಂದು ಐದು ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಳ್ಳಿ. ನಂತರ ಅದ್ರಲ್ಲಿ ಸ್ವಲ್ಪ ನೀರೇನಾದರೂ ಸೇರಿಕೊಂಡಿದ್ರೆ ನೀರನ್ನೆಲ್ಲ ಬಸ್ಕೊಂಡು ಬೇಯಿಸಿರುವಂತಹ ದ್ರಾಕ್ಷಿಗಳನ್ನ ಒಂದು ಕಾಟನ್ ಬಟ್ಟೆಯಲ್ಲಿ, ಒಳ್ಳೆ ಬಿಸಿಲಿರಬೇಕು, ಫಸ್ಟ್ ಡೇ ಒಳ್ಳೆ ಬಿಸಿಲಿರಬೇಕು, ಇಲ್ಲಾಂದರೆ ಬೇಯಿಸಿರುವಂಥ ದ್ರಾಕ್ಷಿಗಳು ಹಳಸೋದಂಗಾಗಿರುತ್ತೆ. ಒಂದು ದಿನ ಚೆನ್ನಾಗಿರೋ ಬಿಸಿಲಲ್ಲಿ ಒಣಗಿಸೋದ್ಮೇಲೆ ನೋಡಿ, ಇದು ಸೆಕೆಂಡ್ ಡೇ. ಸೆಕೆಂಡ್ ಡೇ ಈ ಥರ ಒಣಗಿರುತ್ತೆ. ಎರಡನೇ ದಿನ ನೀವು ಪೂರ್ತಿಯಾಗಿ ಬಿಸಿಲಿನಲ್ಲಿ ಒಣಗಿಸಿ ಇಟ್ಕೊಂಡು ತೆಕ್ಕೊಂಡು ಒಂದು ಡಬ್ಬಿಯಲ್ಲಿ ತುಂಬಿಟ್ಕೋಬೋದು. ತುಂಬ ಈಸಿಯಾಗಿ ನೀವು ಹಸಿ ದ್ರಾಕ್ಷಿಯಿಂದ ಒಣ ದ್ರಾಕ್ಷಿನ ಮಾಡ್ಕೋಬೋದು. ಐವತ್ತು ರೂಪಾಯಿ ಕೊಟ್ಟು ಒಂದು ಕೆ ಜಿ ಹಸಿ ದ್ರಾಕ್ಷಿ ತಂದರೆ ನಿಮಗೆ ವರ್ಷ ಇಡೀ ಆಗುವಷ್ಟು ಅರ್ಧ ಕೆ ಜಿ ಒಣ ದ್ರಾಕ್ಷಿನ ಸಿಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.